ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರ ಬೆಂಬಲಿಸಿ ಪಕ್ಷಾತೀತವಾಗಿ bjp ಕಾರ್ಯಕರ್ತರು chikkamagaluru ನಗರದಲ್ಲಿ tiranga yaathre ನಡೆಸಿ ವೀರ ಸೇನಾನಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸಿದರು.
ವಸುಧಾ ಕುಟುಂಬ ರಚಿಸೋಣ, ಮೊಳಗಲಿ ತಾಯ ಯಶೋಗಾನ.
ನಗರದ ಓಂಕಾರೇಶ್ವರ ದೇವಸ್ಥಾನದಿಂದ ಹೊರಟ ಮೆರವಣಿಗೆ ಎಂಜಿ ರಸ್ತೆ ಮಾರ್ಗವಾಗಿ ಪುರುಷರು, ಮಹಿಳೆಯರು, ಯುವಕ ಯುವತಿಯರು ಪಕ್ಷಾತೀತವಾಗಿ ಭಾಗವಹಿಸಿ ರಾಷ್ಟ್ರೀಯ ತಿರಂಗ ಧ್ವಜವನ್ನ ಹಿಡಿದು ರಾಷ್ಟ್ರಭಕ್ತಿ ಗೀತೆಗಳೊಂದಿಗೆ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಮೆರವಣಿಗೆ ನಡೆಸಿದರು.
ಸಂಘಟನಾ ಬಲ ನಿರ್ಮಾಣ, ವಿಶ್ವ ಸಂತತಿಯ ಕಲ್ಯಾಣ, ವಸುಧಾ ಕುಟುಂಬ ರಚಿಸೋಣ, ಮೊಳಗಲಿ ತಾಯ ಯಶೋಗಾನ. ಹಿಂದೂ ಚಿಂತನಾನುಷ್ಠಾನ ತಂದೊಲಿಸಲಿ ಜಗದುತ್ಥಾನ.
ಅಲ್ಲಿ ಬರ್ತಾ ಇದಾರಲ್ಲ ಬ್ಯಾಕ್ ಸೈಡ್ ಅಲ್ಲಿ ಸಿಟಿ ರವಿ.
ಹಿಂದೂ ಚಿಂತನಾನುಷ್ಠಾನ ತಂದೊಲಿಸಲಿ ಜಗದುತ್ಥಾನ. ಮಾತೆ ಭಾರತೀಯ ವೈಭವ ಸುದಿನ ಮೈದಾಳಲಿ ನೆಲದಭಿಮಾನ, ಹಿಂದುತ್ವದ ನವಜಾಗರಣ ಕುಟುಂಬ.
ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿಯವರು ಮಾತನಾಡಿ, ಆಪರೇಷನ್ ಸಿಂಧೂರ ಇನ್ನೂ ಮುಗಿದಿಲ್ಲ, ಇನ್ನೊಮ್ಮೆ ನಡೆದರೆ ಪಾಕಿಸ್ತಾನ ನಿರ್ನಾಮವಾಗಲಿದೆ, ಪಿಒಕೆ ನಮ್ಮದಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಉದ್ದೇಶವೇ ಭಾರತ ಮತ್ತು ಭಾರತೀಯ ಸೈನ್ಯಕ್ಕೆ ನಾವೆಲ್ಲರೂ ಒಂದಾಗಿ ಯಾವುದೇ ಒಡಕಿಲ್ಲದೆ ದೇಶಕ್ಕಾಗಿ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ ಅನ್ನುವಂಥ ಸಂದೇಶವನ್ನು ಕೊಡೋದಕ್ಕೋಸ್ಕರನೇ ತಿರಂಗ ಯಾತ್ರೆಯನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಪಾಕಿಸ್ತಾನ ಭಯೋತ್ಪಾದನೆಯ ಬೀಜವನ್ನು ಬಿತ್ತಿ ಆ ಮೂಲಕ ಭಾರತವನ್ನು ದುರ್ಬಲಗೊಳಿಸುವಂಥ ಸಂಚು ಮಾಡ್ತಾ ಇದೆ. ಭಯೋತ್ಪಾದನೆ ಕೊನೆಯಾಗಬೇಕು. ಭಯೋತ್ಪಾದನೆ ಮಾನವತೆಗೆ ವಿರೋಧವಾಗಿದೆ. ಭಯೋತ್ಪಾದನೆ ಪ್ರಜಾಪ್ರಭುತ್ವಕ್ಕೆ ಬೆದರಿಕೆ ನೋಡ್ತಾ ಇದೆ. ಭಯೋತ್ಪಾದನೆ ಸಂವಿಧಾನಕ್ಕೆ ಅಪಾಯಕಾರಿಯಾಗಿದೆ. ಆ ಭಯೋತ್ಪಾದನೆ ಕೊನೆಯಾಗಲೇಬೇಕು. ಕೇವಲ ಭಯೋತ್ಪಾದಕರನ್ನ ಮಟ್ಟ ಹಾಕೋದ್ರಿಂದ ಭಯೋತ್ಪಾದನೆ ಕೊನೆಯಾಗಲ್ಲ. ಭಯೋತ್ಪಾದನೆಯ ಡಿ ಎನ್ ಎ ಎಲ್ಲಿದೆ, ಆ ಡಿ ಎನ್ ಎಯನ್ನು ನಾಶಪಡಿಸುವಂಥ ಕೆಲಸ ಮಾಡಬೇಕಾಗತ್ತೆ. ಇಲ್ಲದೇ ಇದ್ದರೆ ಒಬ್ಬ ಭಯೋತ್ಪಾದಕರನ್ನು ಕೊಂದರೆ ಮತ್ತೊಬ್ಬ ಭಯೋತ್ಪಾದಕ ಹುಟ್ಟುತ್ತಾನೆ. ಆ ಡಿ ಎನ್ ಎ ನಾಶವಾಗುವವರೆಗೆ ಭಯೋತ್ಪಾದನೆ ನಾಶವಾಗೋದಿಲ್ಲ. ಡಿ ಎನ್ ಎಗೆ ನೀರು ಗೊಬ್ಬರ ಹಾಕಿ ಬೆಳೆಸುವ ಕೆಲಸವನ್ನು ಯಾರೂ ಕೂಡ ಮಾಡಬಾರ್ದು. ನಾವು ಇಡೀ ಭಾರತ ಒಂದಾಗಿ ಮಾನವತೆಯನ್ನು ಉಳಿಸೋದಕ್ಕೆ, ವಿಶ್ವ ಭಾ ಭ್ರಾತೃತ್ವವನ್ನು ಗಟ್ಟಿಗೊಳಿಸೋದಕ್ಕೆ ಭಯೋತ್ಪಾದಕರು ಮತ್ತು ಭಯೋತ್ಪಾದನೆ ಎರಡೂ ಕೊನೆಯಾಗಲೇಬೇಕು. ಅದಕ್ಕಾಗಿ ಭಾರತೀಯ ಸೈನ್ಯ ಅದು ನಮಗೆ ಒಂದು ಹೆಮ್ಮೆ. ಸೈನ್ಯ ಯಾವತ್ತೂ ಭಾರತವನ್ನು ಸೋಲ್ಲಿಕ್ಕೆ ಬಿಟ್ಟಿಲ್ಲ. ನಲವತ್ತೆಂಟರ ಯುದ್ಧ ಅಂಥ ಸಂಕ್ರಮಣ ಕಾಲದಲ್ಲಿ ಪೂರ್ವ ಸನ್ನ ಪೂರ್ಣ ಪೂರ್ಣ ಪ್ರಮಾಣದ ಸನ್ನದ್ಧ ಸ್ಥಿತಿಯಲ್ಲಿ ಇಲ್ಲದೇ ಇದ್ದಾಗಲೂ ಕೂಡ ವಿಜಯ ಪತಾಕೆಯನ್ನು ನಮ್ಮ ಸೈನ್ಯ ಹಾರಿಸ್ತು. ಅದರ ಪರಿಣಾಮ ಈಗಿರುವ ಕಾಶ್ಮೀರ, ಅವರಿಗೆ ಇನ್ನೊಂದು ನಲವತ್ತೆಂಟು ಗಂಟೆಗಳ ಕಾಲ ಅವಕಾಶ ಕೊಟ್ಟಿದ್ರೆ ಪೂರ್ಣ ಕಾಶ್ಮೀರ. ಅವತ್ತು ಮಾಡಿದ ತಪ್ಪಿನ ಪರಿಣಾಮ ಪರಿಣಾಮವಾಗಿ ಪಾಕ್ ಆಕ್ರಮಿತ ಕಾಶ್ಮೀರ ಆಗಿ ಮೂರನೇ ಒಂದು ಭಾಗ ಪಾಕಿಸ್ತಾನದ ಕೈ ವಶ ಆಯಿತು. ನಮ್ಮ ಸೈನ್ಯಕ್ಕೆ ಅವ್ರು ಕೇಳಿದ್ರು ನಲವತ್ತೆಂಟು ಗಂಟೆಗಳ ಕಾಲ ಅವಕಾಶ ಕೊಡಿ ಅಂತ. ಕೊಟ್ಟಿದ್ರೆ ಇತಿಹಾಸ ಬದಲಾಗ್ತಾ ಇತ್ತು.
ತಿರಂಗ ಯಾತ್ರೆಯಲ್ಲಿ ವಿಧಾನ ಪರಿಷತ್ ಉಪ ಸಭಾಪತಿ ಎಂಕೆ ಪ್ರಾಣೇಶ್, bjp ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಹಾಗೂ ಇನ್ನಿತರರು ಭಾಗಿಯಾಗಿದ್ದರು.